ಶಾರದಾ ಗುರುಭ್ಯೋ ನಮಃ. ಕಂಡ್ಲೂರಿನ ಈ ಪರಿಸರದಲ್ಲಿ ಸುವರ್ಣ ಸಂಭ್ರಮವನ್ನು ಆಚರಿಸಿಕೊಳ್ತಾ ಇರುವಂತಹ ಯಕ್ಷಗಾನದ ಸಂಘ ಕನ್ನಿಕಾ ಪರಮೇಶ್ವರಿ ಯಕ್ಷಗಾನ ಮಂಡಳಿ, ಇದರ ಸುದೀರ್ಘವಾದಂತಹ ಇತಿಹಾಸ, ಈ ಪರಿಸರದಲ್ಲಿ ಹುಟ್ಟು ಹಾಕಿದಂತಹ ಯಕ್ಷಗಾನದ ಕಂಪು ತಂಪು, ಸಂಘದ ಅಸ್ಮಿತೆಯನ್ನು ಸಾಕಾರಗೊಳಿಸುವುದಕ್ಕಾಗಿ ನಡೀತಾ ಇರುವಂತಹ ಸುವರ್ಣ ಸಂಭ್ರಮದ ಈ ಸಮಾರಂಭದ ನಿಮಿತ್ತವಾಗಿ ಇವತ್ತು ಅಪರಾಹ್ನದ ಈ ಕಾಲದಲ್ಲಿ ನಾವು ಯಕ್ಷಗಾನ ಗಾನವೈಭವ ಎನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಭ್ಯಾಗತರಾಗಿ ಶ್ರೋತೃಗಳಾಗಿ ಆಗಮಿಸಿದಂತಹ ನಿಮ್ಮೆಲ್ಲರನ್ನು ಸಂಘಟಕರು ಹಾಗೂ ಕಲಾವಿದರ ಪರವಾಗಿ ಹಾರ್ದಿಕವಾಗಿ ಬರಮಾಡಿಕೊಳ್ತಾ ಇದ್ದೇವೆ. ಭಾಗವತಿಕೆಯಲ್ಲಿ ತಾರಾ ಮೌಲ್ಯವನ್ನು ಪಡೆದು ಪ್ರಸಕ್ತ ಬಡಗುತಿಟ್ಟಿನ ಮುಂಚೂಣಿಯ ಭಾಗವತರಾಗಿ, ಸಮರ್ಥ ನಿರ್ದೇಶಕರಾಗಿ, ಪ್ರಸಿದ್ಧ ಗಜಗಟ್ಟಿ ಮೇಳದ ಪ್ರಧಾನ ಭಾಗವತರಾಗಿ ಪೆರ್ಡೂರು ಮೇಳದಲ್ಲಿ ಸುದೀರ್ಘ ಕಾಲದಿಂದ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ jansale ರಾಘವೇಂದ್ರ ಆಚಾರ್ಯರವರು ಸಹಯೋಗವನ್ನು ಒದಗಿಸಲಿಕ್ಕಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ವೃತ್ತಿ ಮೇಳಗಳಲ್ಲಿ ಸುದೀರ್ಘವಾದಂತಹ ತಿರುಗಾಟದ ಅನುಭವವನ್ನು ಪಡೆದು ಪ್ರಸಕ್ತ ಕಲಾ ವ್ಯವಸಾಯಿಯಾಗಿ, ಕಲಾ ಕೃಷಿಯಾಗಿ ಯಾವುದೇ ಮೇಳಕ್ಕೆ ತೊಡಗಿಸಿಕೊಳ್ಳದೆ ನಿರಂತರವಾಗಿ ಕಲಾಕ್ಷೇತ್ರದಲ್ಲಿಯೇ ದುಡಿಯುತ್ತಾ ಇರುವ ಅನುಭವಿ ಭಾಗವತ hilloor ರಾಮಕೃಷ್ಣ ಹೆಗಡೆಯವರು ಕೂಡ ಬಡಗುತಿಟ್ಟಿನ ಭಾಗವತಿಕೆಯಲ್ಲಿ ಸಹಯೋಗವನ್ನು ಒದಗಿಸಲಿಕ್ಕಿದ್ದಾರೆ. ಅವರಿಗೆ ಕೂಡ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಇಬ್ಬರು ನುರಿತ ಭಾಗವತರ ಮಧ್ಯದಲ್ಲಿ ಎಳೀತಾ ಇರುವಂಥ ಬೆಳೀತಾ ಇರುವಂಥ ಎಳೆಯ ಪ್ರತಿಭೆ, ಈ ಕ್ಷೇತ್ರದಲ್ಲಿ ಅಂಬೆಗಾಲಿಡುತ್ತಾ ಮುಂದೆ ಸಾಧನೆಯನ್ನು ಮಾಡುವುದಕ್ಕೆ ಇವರಿಬ್ಬರನ್ನು ಸ್ಫೂರ್ತಿಯಾಗಿ ಸ್ವೀಕರಿಸಿದಂತಹ ಪೂಜಾಚಾರ್ ತೆಕ್ಕಟ್ಟೆ ಇವರು ಕೂಡ ಬಡಗುತಿಟ್ಟಿನ ಭಾಗವತಿಕೆಯಲ್ಲಿ ಸಹಯೋಗವನ್ನು ಒದಗಿಸ್ತಾರೆ. ಅವರಿಗೆ ಸ್ವಾಗತವನ್ನು ಕೋರುತ್ತಾ, ತೆಂಕುತಿಟ್ಟಿನ ವಿಭಾಗದಿಂದ ಮಹಿಳಾ ಭಾಗವತರಲ್ಲಿ ಅಗ್ರಮಾನ್ಯರಾಗಿ ಒಂದು ಕಾಲದಲ್ಲಿ ತಿರುಗಾಟವನ್ನು ಮಾಡಿ ಅನುಭವವನ್ನು ಹೊಂದಿದಂತಹ, ಇತ್ತೀಚೆಗಷ್ಟೇ ನಮ್ಮ ನಗಲಿದಂತಹ ಲೀಲಾವತಿ ಬೈಪಡಿ ತಾಯರ ನಂತರ ಒಂದು ಸಮರ್ಥ ಭಾಗವತಿಕೆ ಕ್ಷೇತ್ರದಲ್ಲಿ ಮಹಿಳಾ ಭಾಗವತಿಯಾಗಿ ಛಾಪನ್ನು ಮೂಡಿಸ್ತಾ ಸರ್ವಸಮರ್ಥ ಭಾಗವತಿಕೆ ಎಲ್ಲ ಆಯಾಮಗಳನ್ನು ಅರ್ಥ ಮಾಡಿಕೊಂಡು ಕಲಾಕ್ಷೇತ್ರಕ್ಕೆ, ರಂಗಸ್ಥಳಕ್ಕೆ ಬೇಕಾದ ಎಲ್ಲವನ್ನು ಒದಗಿಸಬಲ್ಲ ಸರ್ವ ಸಾಮರ್ಥ್ಯವನ್ನು ಹೊಂದಿ ಇವತ್ತೊಂದು ಗಟ್ಟಿಯಾಗಿ ಕ್ಷೇತ್ರದಲ್ಲಿ ಬೇರೂರಿ ನಿಂತಹ ಪ್ರತಿಭೆ, ಸ್ವಯಂ ವರ್ಚಸ್ಸಿನಿಂದಲೂ ಪ್ರಯತ್ನದಿಂದಲೂ ಅಗಾಧವಾದಂತಹ ಭಾಗವತಿಕೆ ಕ್ಷೇತ್ರದ ಎತ್ತರವನ್ನು ಏರಿದಂತಹ ಶ್ರೀಮತಿ ಕಾವ್ಯಶ್ರೀ ಅಜಯರವರು ಇವತ್ತು ತೆಂಕುತಿಟ್ಟಿನ ಭಾಗವತಿಕೆಯಲ್ಲಿ ನಮಗೆ ಸಹಯೋಗವನ್ನು ಒದಗಿಸ್ತಾ ಇದ್ದಾರೆ. ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ವೃತ್ತಿಯಲ್ಲಿ ದಂತ ವೈದ್ಯರಾಗಿ ಎ ಜೆ ಮೆಡಿಕಲ್ ಇನ್ಸ್ಟಿಟ್ಯೂಷನಲ್ಲಿ ಕೆಲಸವನ್ನು ಮಾಡುತ್ತಾ ಪ್ರವೃತ್ತಿಯಲ್ಲಿ ಯಕ್ಷಗಾನಕ್ಕೆ ತೊಡಗಿಸಿಕೊಂಡು ಅನೇಕ ವೃತ್ತಿಮೇಳಗಳಲ್ಲಿ ನಿರಂತರವಾಗಿ ತಿರುಗಾಟವನ್ನು ಮಾಡುತ್ತಾ ವೃತ್ತಿ ಪ್ರವೃತ್ತಿಗಳನ್ನು ಸಮತೋಲನಗೊಳಿಸಿಕೊಂಡು ಇವತ್ತು ಕಲಾಕ್ಷೇತ್ರದಲ್ಲಿ ಯಕ್ಷಗಾನದಲ್ಲಿ ಒಂದು ಹೆಸರನ್ನು ಪಡೆದಿರುವಂತಹ ಭಾಗವತರು, ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರ ಸಮರ್ಥ ಶಿಷ್ಯರಾಗಿ ಕಾಣಿಸಿಕೊಂಡಂತಹ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿಯವರು ಇವತ್ತು ತೆಂಕುತಿಟ್ಟಿನ ಭಾಗವತಿಕೆಯಲ್ಲಿ ನಮಗೆ ಸಹಯೋಗವನ್ನು ಒದಗಿಸ್ತಾರೆ. ಅವರಿಗೆ ಕೂಡ ಆದರದ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಹಿಮ್ಮೇಳದಲ್ಲಿ ಇವರಿಗೆ ಚಂಡೆ ಮತ್ತು ಮದ್ದಳೆಗಳಲ್ಲಿ ಸಹಯೋಗವನ್ನು ಒದಗಿಸ್ತಾ ಇರುವವರು ಬಡಗುತಿಟ್ಟಿನ ಹಿರಿಯ ಮದ್ದಳೆ ವಾದಕರು, ಸುದೀರ್ಘವಾದಂತಹ ತಿರುಗಾಟದ ಅನುಭವಿ, ತಮ್ಮದೇ ಆದ ವಿಶಿಷ್ಟವಾದಂತಹ ಚಾಪಿನಿಂದ ಮದ್ದಳೆ ಕ್ಷೇತ್ರದಲ್ಲಿ ಒಂದು ವಿಶಿಷ್ಟವಾದಂತಹ ಚಾಪನ್ನು ನಿರ್ಮಾಣ ಮಾಡಿದಂತಹ ಹಿರಿಯ ಕಲಾವಿದರು, ಹಿರಿಯ ಮದ್ದಳೆ ವಾದಕರು ಸುನಿಲ್ ಭಂಡಾರಿ ಕಡತೋಕ ಅವರು ಇವತ್ತು ಮದ್ದಳೆಯಲ್ಲಿ ಬಡಗುತಿಟ್ಟಿನಲ್ಲಿ ಸಹಯೋಗವನ್ನು ಒದಗಿಸ್ತಾ ಇದ್ದಾರೆ. ಹಾಗೆ ಅವರ ಜೊತೆಯಲ್ಲಿ ಸಮರ್ಥ ಜೋಡಿಯಾಗಿ ಪೆರ್ಡೂರು ಮೇಳದಲ್ಲಿ ಸುದೀರ್ಘವಾದಂತಹ ಜೋಡಿ ತಾರಾಮೌಲ್ಯವಾಗಿ jansale, ಭಂಡಾರಿ ಹಾಗೂ ಸುಜನ್ ಅನ್ನುವಂಥ ಒಂದು ವಿಶಿಷ್ಟವಾದ ಜೋಡಿಗೆ ಕಾರಣವಾಗಿ ಒಂದು ಹೆಸರನ್ನು ಮಾಡ್ತಾ ಇರುವ ಬೆಳೆದು ನಿಂತಹ ಪ್ರತಿಭೆ, ವಯಸ್ಸು ಸಣ್ಣದು ಆದರೆ ಮಾಡಿದ ಸಾಧನೆ ಬಹಳ ದೊಡ್ಡದು. ಚಂಡೆಯಲ್ಲಿ ಏಕಲವ್ಯನಂತೆ ಸ್ವಯಂ ವರ್ಚಸ್ಸಿನಿಂದ ಚಂಡೆಯನ್ನು ಅಭ್ಯಾಸ ಮಾಡಿ ಇವತ್ತು ಚಂಡೆಯಲ್ಲಿ ಒಂದು ತಾರಾಮೌಲ್ಯವನ್ನು ಪಡೆದಿರುವಂತಹ ಕಲಾವಿದ, ನಿಮ್ಮೂರಿನ ನಮ್ಮೂರಿನ ಹುಡುಗ ಸುಜನ್ ಹಾಲಾಡಿಯವರು ಚಂಡೆಯಲ್ಲಿ ಸಹಯೋಗವನ್ನು ಒದಗಿಸ್ತಾ ಇದ್ದಾರೆ. ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತಾ, ತೆಂಕುತಿಟ್ಟಿನ ವಿಭಾಗದಲ್ಲಿ ಅನುಭವಿ ಕಲಾವಿದ, ಹಿರಿಯ ಮದ್ದಳೆವಾದಕರು, ಸಮರ್ಥವಾಗಿ ನಾದವೈಭವ, ಗಾನವೈಭವ, ನಾಟ್ಯವೈಭವ, ತಾಳಮದ್ದಲೆ, ಆಟ ಈ ಎಲ್ಲದರಲ್ಲಿಯೂ ಬೇರೆ ಬೇರೆ ಪ್ರಕಾರಗಳನ್ನು ತೋರಿಸಬಲ್ಲ ಮದ್ದಳೆಯ ಚಾಪನ್ನು ಹೊಂದಿದವರು ಗುರುವಾಯನಕೆರೆಯ ಚಂದ್ರಶೇಖರ ಚಂದ್ರಣ್ಣ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಮಾಡಿಕೊಳ್ತಾ, ಚಂಡೆಯಲ್ಲಿ ಸಹಯೋಗವನ್ನು ಒದಗಿಸ್ತಾ ಇರುವವರು, ವೃತ್ತಿ ಮೇಳಗಳಲ್ಲಿ ನಿರಂತರ ತಿರುಗಾಟವನ್ನು ಮಾಡಿದ ಅನುಭವ ಇದ್ದು, ಚಂಡೆ ಮತ್ತು ಮದ್ದಳೆ ಎರಡರಲ್ಲಿಯೂ ಕೂಡ ತಮ್ಮ ಪ್ರತಿಭೆ ಪ್ರಾವೀಣ್ಯವನ್ನು ಪ್ರಕಟಪಡಿಸಿದಂತಹ ರೋಹಿತ್ ವಿಟ್ಲ ಇವರು ಇವತ್ತು ನಮ್ಮ ಜೊತೆ ಸಹಯೋಗವನ್ನು ಒದಗಿಸ್ತಾರೆ. ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ, ಚಕ್ರತಾಳದಲ್ಲಿ ಸುಂಕದಕಟ್ಟೆ ಮೇಳದಲ್ಲಿ ಕಲಾಕೃಷಿಯನ್ನು ಮಾಡ್ತಾ ಇರುವಂತಹ ರಂಜಿತ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಮಾಡುತ್ತಾ ಪ್ರಾರಂಭದಲ್ಲಿ ಸ್ತುತಿಯ ಮುಖೇನವಾಗಿ ಭಗವದಾರಾಧನೆಯನ್ನು ಮಾಡಿ ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಪರಂಪರೆಯಂತೆ ಬಡಗುತಿಟ್ಟಿನ ಮೂವರು ಭಾಗವತರು ಸೇರಿ ವಿಘ್ನ ವಿನಾಶಕನಾಗಿ ಸಕಲ ಕಾರ್ಯಕ್ರಮಗಳು ಹಾಗೆಯೇ ಇವರ ಸಂಸ್ಥೆಯ ಮುಂದಿನ ಯೋಜನೆಗಳೆಲ್ಲವೂ ಕೂಡ ಸಾಂಗವಾಗಿ ನಿರ್ವಿಘ್ನತೆಯಿಂದ ನಡೆಯಬೇಕು ಎನ್ನುವ ಸಂಕಲ್ಪದೊಂದಿಗೆ ಕ್ಷಿಪ್ರ ವರಪ್ರದಾಯಕನೂ ನಿರ್ವಿಘ್ನದಾಯಕನೂ ಆದಂತಹ ಗಣಪತಿಯ ಸ್ತುತಿಯನ್ನು ಮೂರು ಜನ ಬಡಗುತಿಟ್ಟಿನ ಭಾಗವತರು ನಡೆಸಿಕೊಡಬೇಕು. ಹಾಗೆಯೇ ಕನ್ನಿಕಾ ಪರಮೇಶ್ವರಿಯ ಸಾನ್ನಿಧ್ಯ, ಕನ್ನಿಕಾ ಪರಮೇಶ್ವರಿಯ ಸಂಘ, ಆದ್ದರಿಂದ ತೆಂಕುತಿಟ್ಟಿನ ಉಭಯ ಭಾಗವತರು ದೇವಿ ಸ್ತುತಿಯನ್ನು ಮಾಡುವ ಮುಖೇನವಾಗಿ ಸ್ತುತಿಯನ್ನ ಮೊದಲನೇ ಹಂತದ ಸ್ತುತಿಯನ್ನು ಪೂರೈಸಿಕೊಡಬೇಕು ಅಂತ ಐದು ಭಾಗವತರಲ್ಲಿ ಪ್ರಾರ್ಥಿಸ್ತಾ ಸ್ತುತಿಗಾಗಿ ತೊಡಗಿಸಿಕೊಳ್ತೇವೆ.
ಹಲ್ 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 ಹಲ್
ಹಲ್.
ಶ್ರೀ ಗುರುಗಣಾಧಿಪತಯೇ ನಮಃ. ಆ ಆ ಕಂಬುಗ್ರೀವ ಕಮನೀಯ ಕರಾಂಬುರುಗ ಪಾಶಾಂಕುಶಧರವರ ಶಂಬರಾರಿಜಿತು ತನಯ ಮಧುರಗೇಯ. ಪಾಶಾಂಕುಶಧರವರ ಶಂಬರಾರಿಜಿತು ತನಯ ಮಧುರಗೇಯ ಮಧುರಗೇಯ ಮಧುರಗೇಯ. ಜಂಬವೈರಿವಿನು ತಾಮರ ವಂದಿತ ಜಂಬವೈರಿವಿನು ತಾಮರ ವಂದಿತ ಲಂಬೋದರ ವಿಘ್ನಾಂಬುದಿ ಕುಂಭಜ. ಜಂಬವೈರಿವಿನು ತಾಮರ ವಂದಿತ ಲಂಬೋದರ ವಿಘ್ನಾಂಬುದಿ ಕುಂಭಜ. ಜಂಬವೈರಿವಿನು ತಾಮರ ವಂದಿತ ಲಂಬೋದರ ವಿಘ್ನಾಂಬುದಿ ಕುಂಭಜ. ಜಂಬವೈರಿವಿನು ತಾಮರ ಜಂಬವೈರಿ ವಿನುತಾಮರ ವಂದಿತ ಲಂಬೋದರ ವಿಘ್ನಾಪತಿ ಕುಂಭಜ ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ ವಾರಣ ವದನ. ಆ
ಚಾರುಬಾರ ಕನ್ಯಾಪುರ ತರಗಣ ತತ್ತ ತೋಕಿಟತ ಚಾರುಬಾರ ಕನ್ಯಾಪುರ ವರ ನಿಲಯ ಮೃಖಂಡು ಜರು ಶಿವರ ಸಾರಮಂತ್ರ ಸ್ಥಾಪಿತ ಮಂಗಲ ಕಲೆಯ ಮೃಖಂಡು ಜರು ಶಿವರ ಸಾರಮಂತ್ರ ಸ್ಥಾಪಿತ ಮಂಗಲ ಕಲೆಯ ಮಂಗಲ ಕಲೆಯ ಮಂಗಲ ಕಲೆಯ. ಸಾರಕ ಪಿತ್ತ ಫಲೋ ರಸಭುಂಜಿತ ಸಾರಕ ಪಿತ್ತ ಫಲೋ ರಸಭುಂಜಿತ ಧೀರ ಲಕ್ಷ್ಮೀ ನಾರಾಯಣ ಸಖಸುತ ಸಾರಕ ಪಿತ್ತ ಫಲೋ ರಸಭುಂಜಿತ ಧೀರ ಲಕ್ಷ್ಮೀ ನಾರಾಯಣ ಸಖಸುತ ಸಾರಕ ಪಿತ್ತ ಫಲೋ ರಸಭುಂಜಿತ ಧೀರ ಲಕ್ಷ್ಮೀ ನಾರಾಯಣ ಸಖಸುತ ಸಾರಕ ಪಿತ್ತ ಫಲೋ ರಸ ಭುಂಜಿತ ಸಾರಕ ಪಿತ್ತ ಫಲೋ ರಸ ಭುಂಜಿತ ಧೀರ ಲಕ್ಷ್ಮೀ ನಾರಾಯಣ ಸಖಸುತ ವಾರಣ ವದನ ತ್ರೈಲೋಕ್ಯ ಸುಮೋಗನ ವಾರಣ ವದನ.
ಸುಂದರಾಂಗ ಸುಕಲಾನ್ವಿತ ಕೃತಧಾತು ಗಿಡದ ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ಕಟಿಶೋಭಿತ ವ್ಯಾಳ ಸುಬಂಧನಾಬ್ಜಸಕ ಕೋಟಿ ಸದೃಶ ಕಿರಣ ಕಟಿಶೋಭಿತ ವ್ಯಾಳ ಸುಬಂಧನಾಬ್ಜಸಕ ಕೋಟಿ ಸದೃಶ ಕಿರಣ ಸದೃಶ ಕಿರಣ ಸದೃಶ ಕಿರಣ.
ಚಂದನಾಂಗ ಚರ್ಚಿತ ಸುಮನೋಹರ, ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ. ಆ
ಶರಣು ತಿರುವಗ್ರಶಾಲಿ ವಾಹಿನಿಯ ಆ ಶರಣು ತಿರುವಗ್ರಶಾಲಿ ವಾಹಿನಿ ಶರಣು ಶ್ಯಾಮಲ ರೂಪಿಣಿಯೇ ಶರಣು ಶಂಕರಿ ಗೌರಿ ಪಾರ್ವತಿ ಶರಣು ಭಡಿರನ್ನ ಪೂರಿಣಿ ಶರಣು ಶರಣು.
ಸಿಂಹವಾಹಿನಿ ಮಹಿಷ ಮರ್ದಿನಿ ದೇವರಡಿ ಪರಿಪಾಲಿನಿ ನಾಗರಾಜ ಕುಮಾರಿ ಭೈರವಿ ನಾಗರಾಜ ಕುಮಾರಿ ಭೈರವಿ ಪಾಲಿನಿ ಅನ್ನಪೂರ್ಣಿ.
ಪಂಕಜಾಮುಖಿ ಪರಮ ಪಾವನೆ ಪಂಕಜಾಮುಖಿ ಪರಮ ಪಾವನೆ ಶಂಖ ಚಕ್ರ ಗದಾಧರೆ.
ಶಂಕರ ಪ್ರಿಯ ದೇವಿ ತವ ಪದ ಪಂಕರು ಹಗೆ ನಮೋ ನಮೋ. ಶಂಕರ ಪ್ರಿಯ ದೇವಿ ತವ ಪದ ಪಂಕರು ಹಗೆ ನಮೋ ನಮೋ. ಶರಣು ಶರಣು.
ಪಂಚಭಾಗವತರಿಗೆ ಧನ್ಯವಾದಗಳು. ಪ್ರಾರಂಭದ ಸ್ತುತಿ ಪದ್ಯದಲ್ಲಿ ತೆಂಕುತಿಟ್ಟಿನ ಪ್ರಾತಿನಿಧಿಕ ಶೈಲಿಯಾದಂಥ ಬಲಿಪ ಶೈಲಿಯನ್ನು ಪ್ರಕಟಪಡಿಸಿದ್ದಾರೆ. ಅದಕ್ಕೆ ವಿಶೇಷವಾದ ಧನ್ಯವಾದವನ್ನು ಅರ್ಪಿಸಿಕೊಳ್ಳುತ್ತಾ ಪರಂಪರೆಯ ನಡೆಯಂತೆ ಮೊದಲನೇ ಸುತ್ತಾಗಿ ನಾವು ಪೀಠಿಕಾ ಸುತ್ತಿಗೆ, ಪ್ರಸಂಗದ ಪೀಠಿಕೆಗೆ ತೊಡಗಿಕೊಳ್ತಾ ಇದ್ದೇವೆ.